ಆಯಿತಾ? 800 ಮಾಡ್ಕೊಂಡ್ಬಿಟ್ಟಿದ್ದೀರಾ? ಹಾಂ, 802 ಆಗಿದೆ ನಿಂದು ಸಬ್ಬು. ಕಾಫಿ ಎಲ್ಲ ಆಯ್ತು, ನಿಂದು ಆಯಿತಾ? ಹ್ಞೂ. ಎಲ್ಲ ಹೋದ್ರು ನೀವಾಗ. ನಂದಾಯ್ತು. ಇನ್ನೇನು ಸಮಾಚಾರ? ನೋಡಿ, 800 ಮಾಡ್ಕೊಂಡಿದ್ದೀರಾ. ಏನು ಮಾಡಲಿ ತಂಗಿಯಮ್ಮ, ಪೂಜೆ ಆಯಿತು, ಪೂಜೆ ಮುಗಿಸ್ಕೊಂಡೆ, ಕೂತ್ಕೊಂಡಿದ್ದೀನಿ. ಯಾರೂ ಬರೋದಿಲ್ಲ ತಂಗಿಯಮ್ಮ. ಇವತ್ತು ಸ್ವಲ್ಪ ಬೇಗ ಲೈವ್ ಮಾಡಿದ್ದೀನಿ, ನಿದ್ದೆ ಬರ್ತಾ ಇದೆ ಇವತ್ತು. ನನ್ನ ತಂಗಿಗೆ, ತಂಗಿಯಮ್ಮ ನಿಮಗೆ ಏನು ಇನ್ನೊಂದು ಲೈವ್ ಲಿಂಕ್ ಹಾಕ್ತೀನಿ, ಅಲ್ಲಿಗೆ ಹೋಗು ಆಯಿತಾ? ನಿಮಗೆ 1K ಆಗುತ್ತೆ ಕಂಪ್ಲೀಟ್, 1K ಮಾಡಿಸ್ಬಿಡ್ತೀನಿ. ಹೌದು, ನಮ್ಮ ತಂಗಿ ಹೃದಯವಂತ, ಅವರಿಬ್ಬರು ಅಣ್ಣ ತಂಗಿ ಗೊತ್ತಾ? ನಮ್ಮ ತಂಗಿಗೆ ನಾನೇ ಎಷ್ಟು 12 11 ಗಿಫ್ಟ್ ಕೊಟ್ಟಿದ್ದೀನಿ. ಆಮೇಲೆ ಒಂದು ಗಿಫ್ಟ್ ಕೊಡು ಒಂದು ಅದೇ ಲೈವಲ್ಲಿ ಹೋಗ್ತಾ ಇರಬೇಡ. ಇನ್ನೊಂದು ಲೈವ್ ಲಿಂಕ್ ಹಾಕಿ ಅಲ್ಲಿಗೆ ಹೋಗು, ಆಯಿತಾ? ನೋಡಿ, ನಮಗೆ ಎಲ್ಲಿ ಜಾಸ್ತಿ ಜನ ಇರ್ತಾರೋ ಗಿಫ್ಟ್ ಸಿಗುತ್ತೋ ಅಲ್ಲಿಗೆ ಹೋಗಬೇಕು. ರಾಗಿ ಮುದ್ದೆ, ಮಜ್ಜಿಗೆ, ಸ್ವಲ್ಪ ಸಾಂಬಾರು ಹಾಕ್ಕೊಂಡು. ನನ್ನ ಕಾಲು ಗಾಯ ಮಾಡಿಕೊಂಡಿದ್ದೆ. ಬಟ್ ಯಾಕೆ, ಏನು ಮಾಡಿಕೊಂಡೆ ಕೋತಿ? ಯಾಕೆ ಹೇಳು, ಏನು ಮಾಡಿಕೊಂಡೆ? ಹಾಂ, ಅಳಬೇಡ, ನಂಗೆ ಅಳು ಅಳು ಬರ್ತಾಯಿದೆ, ಅಳಬೇಡ. ನೀನು ಏನೋ ಮಾಡ್ಕೊಂಡಿದ್ದೀಯ, ಏನು ಮಾಡಿಕೊಂಡೆ ಹೇಳು? ಹೇಳ್ಬೇಕು ನನಗೆ, ಇಲ್ಲ ನಂಗೆ ಅಳು ಬರುತ್ತೆ. ನಂಗೆ ಹೇಳು, ಇಲ್ಲ ನಾನು ಹತ್ಕೊಂಡ್ಬಿಡ್ತೀನಿ ಗ್ಯಾರಂಟಿಯಾಗಿ. ಬಾ, ಇಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ, ನಾನೇ ಬರ್ತೀನಿ ಇರು. ನೋಡ್ಕೊಂಡು ಹೋಗ್ಬೇಕಲ್ವಾ? ಏನು ಏನು ತಂಗಿಯಮ್ಮ ಹಿಂಗೆ ಹೇಳ್ತಾ ಇದೀಯಾ? ಜಾಸ್ತಿ ತಗಲಿದೆಯಾ ತಂಗಿಯಮ್ಮ? ಜಾಸ್ತಿ ತಗಲಿದ್ಯಾ? ಅಳಬೇಡ ನನ್ನ ಮುದ್ದು ತಂಗಿ, ನನಗೂ ಅಳು ಬರುತ್ತೆ.
ನೋಡು ತಂಗಿಯಮ್ಮ, ಅಳಬೇಡ ಅಳಬೇಡ ನನ್ನ ತಂಗಿ, ಪೇಟೆಗೆ ಹೋಗಿ ಬರ್ತೀನಿ, ಮಜ್ಜಿಗೆ ಮಜ್ಜಿಗೆ ಮಾರಿ ಬರ್ತೀನಿ, ಬೊಂಬೆ ತಟ್ಕೊಡ್ತೀನಿ. MISSD ಆಯಿತು ಅಣ್ಣ. ಹೌದಾ? ಜಾಸ್ತಿ ತಗುಲಿಸ್ಕೊಂಡಿದ್ದೀರಾ? ನೋಡ್ಕೊಂಡು ಹೋಗ್ಬೇಕಲ್ವಾ? ಹಾಂ. ಅಲ್ಲ ಅಲ್ಲ, ಮೇಲೆ ನೋಡ್ಕೊಂಡು ಇರುತ್ತೆ ಅದಕ್ಕೆ. ಅಯ್ಯೋ ತಂಗಿಯಮ್ಮ, ಏನು ಅಷ್ಟು ಮಾಡ್ಕೊಂಡಿದ್ದೀಯಾ? ಹಾಂ, ರೆಸ್ಟ್ ಮಾಡೋಕೆ ಹೋಗು. ಹಾಂ, ಹೆಂಗೆ ತಗುಲಿಸ್ಕೊಂಡೆ ಹೇಳು? ಹಾಡಲ್ಲ, ನಂಗೆ ಅಳು ಬರ್ತಾ ಇದೆ. ಆ ಗಾಯ ನೋಡಿದಷ್ಟು ನನಗೆ ಅಳು ಬರ್ತಾ ಇದೆ. ಅಲ್ಲ ತಂಗಿ, ನಿನ್ಗೆ ಏನಾದರೂ ಆಗದೆ ನಾನು ಇರ್ತೀನಿ ಹೇಳು. ನಿನ್ನ ನನ್ನ thank you ತಂಗಿಯಮ್ಮ, thank you.